ಪುಣಜನೂರು ಪಿಎಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಆರ್ ಮಣಿನಾಯಕ್, ಉಪಾಧ್ಯಕ್ಷರಾಗಿ ಉಮಾಶಂಕರ್ ನಾಯಕ್ ಆಯ್ಕೆ. ಚಾಮರಾಜನಗರ, ಮಾರ್ಚ್ 8. ತಾಲೂಕಿನ ಪುಣಜನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆರ್ ಮಣಿನಾಯಕ್, ಉಪಾಧ್ಯಕ್ಷರಾಗಿ ಉಮಾಶಂಕರ್ ನಾಯಕ್ ಆಯ್ಕೆಯಾದರು. ಗ್ರಾಮದ ಕಚೇರಿ ಸಭಾಂಗಣದಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿಗರಾಗಿ ಆರ್ ಮಣಿನಾಯಕ್, ಉಮಾಶಂಕರ್ ನಾಯಕ್ ಹಾಗೂ ಬಿಜೆಪಿ ಬೆಂಬಲಿಗರಾಗಿ ಪಿ ಗಣೇಶ್ ನಾಯಕ್, ಎಚ್ ಮೂರ್ತಿ ನಾಮಪತ್ರ ಸಲ್ಲಿಸಿದರು. 13 ಸದಸ್ಯರ ಬಲದಲ್ಲಿ ಆರ್ ಮಣಿನಾಯಕ್ 8 ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಪಿ ಗಣೇಶ್ ನಾಯಕ್ 5 ಮತಗಳನ್ನು ಪಡೆದುಕೊಂಡು ಉಮಾಶಂಕರ್ ನಾಯಕ್ 7 ಮತಗಳನ್ನು ಪಡೆದು ಉಪಾಧ್ಯಕ್ಷರಾದರೆ, ಪ್ರತಿಸ್ಪರ್ಧಿ ಎಚ್ ಮೂರ್ತಿ 6 ಮತಗಳನ್ನು ಪಡೆದುಕೊಂಡರು ಎಂದು ಚುನಾವಣಾ ಅಧಿಕಾರಿ ಎನ್ ನಾಗೇಶ್ ಅಧಿಕೃತವಾಗಿ ಘೋಷಣೆ ಮಾಡಿದರು. ಸಿಇಒ ಜಯಶಂಕರ್ ಸ್ವಾಮಿ ಭಾಗವಹಿಸಿದ್ರು. ನೂತನ ಅಧ್ಯಕ್ಷ ಮಣಿನಾಯಕ್ ಮಾತನಾಡಿ, ಪುಣಜನೂರು ಪಿಎಸಿಸಿ ಅಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣಕರ್ತರಾದ ನನ್ನ ಎಲ್ಲ ನಿರ್ದೇಶಕರಿಗೆ ಹಾಗೂ ಆಯ್ಕೆಯಾಗಿದ್ದ ಸಹಕಾರ ನೀಡಿದ ಪಕ್ಷದ ಮುಖಂಡರು ಹಾಗೂ ಗ್ರಾಮಸ್ಥರಿಗೆ ಆಭಾರಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ರೈತರಿಗೆ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಕಲ್ಪಿಸಲು ಬದ್ಧನಾಗಿದ್ದೇನೆ ಎಂದರು. ಸಭೆಯಲ್ಲಿ ಸಂಘದ ನಿರ್ದೇಶಕರಾದ ಗುರುನಾಯಕ್, ನಾಗಿಬಾಯಿ, ಜಯಬಾಯಿ, ಬಂಗಾರಶೆಟ್ಟಿ, ಪಿಎನ್ ನಾಗಭೂಷಣ್, ಮುತ್ತುನಾಯಕ್, ಭಾಗ್ಯಮ್ಮ, ಮೋಹನ್ ನಾಯಕ್, ಎಂಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ಮಂಜು, ಸಿಇಒ ಜಯಶಂಕರ್ ಭಾಗವಹಿಸಿದ್ರು. ವಿಜಯೋತ್ಸವ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಾಗುತ್ತಿದ್ದಂತೆ ಗ್ರಾಮದ ಮುಖಂಡರು, ಅಭಿಮಾನಿಗಳು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಪಿ ಕುಮಾರನಾಯಕ್ ಇತರರು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, NKS TV 4, ಚಾಮರಾಜನಗರ.